ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಾರದ ಟಾಸ್ಕ್ ಎಲ್ಲ ಮುಗಿದಿದ್ದು ಇವತ್ತು Kicchana ಪಂಚಾಯಿತಿ ನಡೆಯಲಿದೆ. ಈ Kicchana ಪಂಚಾಯಿತಿಯಲ್ಲಿ ಯಾರ್ಯಾರಿಗೆ ಕ್ಲಾಸ್ ತಗೊಳ್ತಾರೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ಈ ವಾರ ತುಂಬ ತಪ್ಪುಗಳು ನಡೆದಿದೆ ಅಂತಲೇ ಹೇಳ್ಬೋದು. ಈ ವಾರ ಫುಲ್ಲು ಜಗಳಗಳಾಗಿದ್ದಾವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರ ನಡುವಿನಾದ್ರೂ ಒಂದೊಂದು ಜಗಳ ನಡೆದೇ ಇದೆ. ಹಾಗಾಗಿ ಕಿಚ್ಚ ಸುದೀಪ್ ರವ್ರಿಗೆ ಈಗ ಆಲ್ಮೋಸ್ಟ್ ತುಂಬ ಜನಗಳಿಗೆ ಕ್ಲಾಸ್ ಕೂಡ ತಗೊಂಡಿದ್ದಾರೆ. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ಯಾರ್ಯಾರಿಗೆ ಕಿಚ್ಚ ಸುದೀಪ್ ರವರು ಕ್ಲಾಸ್ ತಗೊಂಡಿದ್ದಾರೆ ಅಂತ. ಆದರೆ ಇದೆಲ್ಲದರ ನಡುವೆ ಕಿಚ್ಚ ಸುದೀಪ್ ರವರು ಅವರ ಒಂದು ಸ್ಪೆಷಲ್ Kicchana chappale ಅಂತ ವಾರ ವಾರ ಕೊಡ್ತಾರೆ. ಇಂದಿನ ವಾರ ನೀವು ನೋಡಿರಬಹುದು, ರಕ್ಷಿತಾಗೆ gilli ಸ್ಟ್ಯಾಂಡ್ ತಗೊಂಡ್ರು ಅಂತ gilliಗೆ Kicchana chappale ಕೊಡಲಾಯಿತು. ಆದರೆ ಬಿಗ್ ಬಾಸ್ ಸ್ಟಾರ್ಟ್ ಆದ ಎರಡನೇ ವಾರಕ್ಕೆ ಯಾರಿಗೂ Kicchana chappale ಸಿಕ್ಕಿರುವುದಿಲ್ಲ. ಯಾಕೆಂದರೆ ಅಲ್ಲಿ ಯಾರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರೋದಿಲ್ಲ. ಬರೀ ಇದೊಂದೇ ಸೀಸನ್ ಅಂತ ಅಲ್ಲ, ತುಂಬ ಹಿಂದಿನ ಸೀಸನ್ಗಳಲ್ಲೂ ಎಷ್ಟೋ ವಾರಗಳಲ್ಲಿ ಕಿಚ್ಚ ಸುದೀಪ್ ರವರು ಯಾರ ಪರ್ಫಾರ್ಮೆನ್ಸ್ ಇಷ್ಟ ಆಗಿಲ್ಲ ಅಂತ ಕೂಡ Kicchana chappale ಕೊಡೋದಿಲ್ಲ. ಬರೀ ಅವರು ಟಾಸ್ಕ್ ಮಾಡಿದ್ರೆ ಅಷ್ಟೇ ಅಲ್ಲ, ಅವರ ವ್ಯಕ್ತಿತ್ವ ಕೂಡ ಆ ವಾರದಲ್ಲಿ ತುಂಬ ಚೆನ್ನಾಗಿ ಇರಬೇಕು, ಎಲ್ಲರ ಜೊತೆನೂ ಚೆನ್ನಾಗಿರಬೇಕು, ಯಾವಾಗ ಯಾವಾಗ ಸ್ಟ್ಯಾಂಡ್ ತಗೋಬೇಕೋ ಆವಾಗ ಸ್ಟ್ಯಾಂಡ್ ತಗೋಬೇಕು, ಟಾಸ್ಕ್ ಕೂಡ ಚೆನ್ನಾಗಿ ಆಡಿರಬೇಕು, ಟಾಸ್ಕ್ ಸೋತರೂ ಪರವಾಗಿಲ್ಲ ಅವರ ವ್ಯಕ್ತಿತ್ವ ಎದ್ದು ಕಾಣಬೇಕು ಅಂತಲೇ ಕಿಚ್ಚ ಸುದೀಪ್ ರವರು Kicchana chappale ಕೊಡೋದು. ಬಿಗ್ ಬಾಸ್ ಅನ್ನುವುದು ಒಂದು ವ್ಯಕ್ತಿತ್ವದ ಆಟ. ಇಲ್ಲಿ ಏನಕ್ಕೆ ಮತ್ತೆ ಗೇಮ್ ಕೊಡ್ತಾರೆ, ಇದು ಗೇಮ್ ಶೋ ಅಲ್ಲ ಅಂದಮೇಲೆ ಅಂದರೆ ಇಲ್ಲಿ ಯಾರ ಯಾರ ವ್ಯಕ್ತಿತ್ವ ಹೇಗೆ ಹೇಗೆ ಹೊರಗಡೆ ಬರುತ್ತೆ, ಒಂದು ಗೇಮ್ ಅಂತ ಬಂದರೆ ಹೆಂಗೆ ಆಡ್ತಾರೆ, ಅದರಲ್ಲಿ ಹೇಗೆ ನಡ್ಕೊಳ್ತಾರೆ ಅನ್ನೋದಕ್ಕೇ ಗೇಮ್ ಕೊಡೋದು. ಆದರೆ ಇಲ್ಲಿ ಈ ವಾರ Kicchana chappale ಯಾರಿಗೆ ಸಿಗುತ್ತೆ ಅನ್ನೋದೇ ಡೌಟ್ ಆಗಿದೆ. ಯಾಕೆಂದರೆ ಎಲ್ಲರ ವ್ಯಕ್ತಿತ್ವ ಈ ವಾರ ಸ್ವಲ್ಪ ಮೇಲೆ ಕೆಳಗೆ ಆಗಿದೆ ಅಂತಲೇ ಹೇಳ್ಬೋದು. ಆದರೆ ಕೊಡುವುದಾದರೆ ಒಂದು ಮೂರು ಜನದಲ್ಲಿ ಒಬ್ಬರಿಗೆ ಕೊಡಬಹುದು. ಮೊದಲಿಗೆ ಬಂದರೆ gilli, 100% gilli ಒಬ್ಬ ಎಂಟರ್ಟೈನರ್ ಅಂತ ಹೇಳ್ಬೋದು. ಗೇಮ್ ಅಂತ ಬಂದ್ರೂ ಚೆನ್ನಾಗಿ ಆಡ್ತಾರೆ. ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪರ್ಸನ್ ಇರೋದ್ರಿಂದ ಸ್ವಲ್ಪ ಅವ್ರನ್ನ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋದು ಅಷ್ಟೇ. ಬೇರೆ ಜಿಮ್ ಬಾಡಿ ಇರೋರೆಲ್ಲ ಇಟ್ಕೊಂಡು ಸ್ವಲ್ಪ ಇದು ಮಾಡ್ತಾರೆ. ಆದರೂ gilli ತುಂಬ ಕಾಯಿನ್ಗಳು ಈ ವಾರ ಆರಿಸ್ಕೊಂಡಿದ್ರು. ಬಟ್ ತುಂಬ ಜನ ಅಟ್ಯಾಕ್ ಮಾಡಿ ಕಿತ್ಕೊಂಡಿರೋದ್ರಿಂದ ಸ್ವಲ್ಪ ಅವ್ರು ಏನೋ ಅಷ್ಟು ಕಾಯಿನ್ಗಳನ್ನ ಕಲೆಕ್ಟ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಬಟ್ gilli ಪ್ಯಾಂಟ್ನ ಅವರೆಲ್ಲ ಸೇರಿ ಅರ್ಧ ಹಾಕಿದ್ರು ಕೂಡ ಆ ಯಪ್ಪ ಒಂದು ಮಾತು ಕೂಡ ಆಡೋದಿಲ್ಲ. ಬೇರೆ ಯಾರಾದರೂ ಅದೇ ಜಾಗದಲ್ಲಿ ಇದ್ದಿದ್ರೆ ಬೇರೆ ಥರನೇ ಜಗಳ ಆಗೋಗಿರೋದು ಸೀರಿಯಸ್ಲಿ. ಅದರಲ್ಲೂ ರಕ್ಷಿತಾಗೆ ಸುದ್ದಿಯವರು ಇವಳು ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂದಾಗಲೂ ಕೂಡ ಅಣ್ಣ ಹಂಗೆಲ್ಲ ಅನ್ಬೇಡಿ ಅಂತ ಅವಾಗಲೂ ಕೂಡ gilli ರಕ್ಷಿತಾ ಪರ ಸ್ಟ್ಯಾಂಡ್ ತಗೋತಾರೆ.
ಹಾಗೆ ಅಶ್ವಿನಿ ಅವರು ಕಾವ್ಯಗೆ ನೀನು ಗಿಲ್ಲಿಯ ಬಕೆಟ್ ಅಂತ ಹೇಳ್ದಾಗೂ ಕೂಡ ಅಕ್ಕ ಹಂಗೆಲ್ಲ ಅನ್ಬೇಡಿ, ಯಾರು ಯಾರಿಗೆ ಬಕೆಟ್ ಹಿಡಿತಾ ಇದ್ದಾರೆ, ನೀವೆಲ್ಲ ಹಂಗನ್ಲೇಬೇಡಿ ಅಂತ ಅಲ್ಲೂ ಕೂಡ ಕಾವ್ಯ ಪರ ಸ್ಟ್ಯಾಂಡ್ ತಗೊಂಡ್ರು gilli ಅವರು. ನಿಜವಾಗ್ಲೂ ಈ ವಾರ ತುಂಬ ಅದ್ಭುತವಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅವರೆಲ್ಲ ಒಳಗಡೆ ಅಲ್ಲಿ ಕಗ್ಗತ್ತಲಲ್ಲಿ ಟಾಸ್ಕ್ ಮಾಡಬೇಕಾದ್ರೂ ಕೂಡ ಇಲ್ಲಿ gilli ಎಷ್ಟು ಎಂಟರ್ಟೈನ್ ಮಾಡ್ತಿದ್ರು ಅಂದರೆ ನಿಜವಾಗ್ಲೂ ಏನಂತಾರೆ ಮೇಕರ್ಸು ಅಲ್ಲೂ ಸ್ವಲ್ಪ ಸ್ವಲ್ಪ ಟಾಸ್ಕ್ ತೋರಿಸಿದ್ರೆ ಬರೀ ಗಿಲ್ಲಿನೇ ಮುಕ್ಕಾಲು ಭಾಗ ಗಿಲ್ಲಿನೇ ತೋರಿಸ್ತಾಯಿದ್ರು. ನಿಜವಾಗ್ಲೂ ಸಖತ್ತಾಗಿತ್ತು ನಿನ್ನೆ ಎಪಿಸೋಡ್ ಅಂತಲೇ ಹೇಳ್ಬೋದು. ಹಾಗೆ ಅಶ್ವಿನಿ ಅವರು ನಿನ್ನೆ ಜೈಲ್ಗೆ ಹೋಗ್ಬೇಕಾದ್ರೆ ಆ್ಯಪಲ್ ತಿನ್ನಬೇಕಾದ್ರೆ gilli ಅವರು ಆ್ಯಪಲ್ ಕಿತ್ಕೊಂಡಿದ್ದು, ಹಾಗೆಯೇ ಅವರು ಬಿಸ್ಕೆಟ್ ತಿನ್ನಬೇಕಾದ್ರೆ ಕ್ಯಾಪ್ಟನ್ಗೆ ಹೋಗಿ ಎಲ್ಲ, ಸಾರಿ ಬಿಸ್ಕೆಟ್ ಅಲ್ಲ ಕಜ್ಜಾಯ ಕಜ್ಜಾಯ ತಿನ್ನಬೇಕಾದ್ರೆ ಕ್ಯಾಪ್ಟನ್ ನೋಡಿ ಅವ್ರು ಬಿಸ್ಕೆಟ್ ತಿಂತಿದ್ದಾರೆ ಅಂತ gilli ಅವ್ರು ಹೇಳಿದ್ರು. ಬಟ್ ಅವ್ರು ತಿಂತಿದ್ದು ಕಜ್ಜಾಯ. ಬಟ್ ಎಲ್ಲ ಟೋಟಲ್ ನೋಡಿದ್ರೆ ಗಿಲ್ಲಿಗೆ Kicchana chappale ಸಿಗ್ಬೋದು ಅಂತ ಅಂದ್ಕೊಳ್ತೀನಿ. ಬಟ್ ಇನ್ನೊಬ್ರಿಗೆ ಯಾರಿಗಾದ್ರೂ ಒಬ್ರು ಸಿಗ್ಬೋದು ಅಂದರೆ ಅದು Rakshita. She is really intelligent. ಅಂದರೆ ನಿಜವಾಗ್ಲೂ ಎಷ್ಟು ಅವಳು ಬುದ್ಧಿವಂತೆ ಅಂದರೆ ಆ ಮನೇಲಿ gilli ಕೂಡ ಅಷ್ಟು ಬುದ್ಧಿವಂತ ಇಲ್ಲ, ಅವಳು ಅಷ್ಟು ಬುದ್ಧಿವಂತೆ, ಎಲ್ಲರಿಗಿಂತ ಚಿಕ್ಕವಳು, ಆದರೆ ಅವಳ ಮೆಚುರಿಟಿ ಲೆವೆಲ್ ಬೇರೆಯೇ ಇದೆ. ನೀವೇ ಯೋಚನೆ ಮಾಡಿ, ಅಲ್ಲಿ ಇರೋ ಪ್ರತಿಯೊಬ್ಬ ಕಂಟೆಸ್ಟೆಂಟು ಕೂಡ ಅಲ್ಲಿ ಒಬ್ರ ಜೊತೆ ಒಬ್ರು ಕನೆಕ್ಟ್ ಆಗಿದ್ದಾರೆ, ಒಬ್ಬೊಬ್ರ ಜೊತೆ ಇದ್ದೇ ಇರ್ತಾರೆ. ಬಟ್ ರಕ್ಷಿತಾ ಆಗಲ್ಲ, ಅವಳು ಅಡುಗೆ ಮನೇಲಿ ಇರ್ತಾಳೆ, ಎಲ್ಲರ ಜೊತೆ ಯಾರ್ಯಾರ ಜೊತೆ ಬೇಕು ಅಲ್ಲೆಲ್ಲ ಸ್ವಲ್ಪ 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 ಇರ್ತಾಳೆ. ಬಟ್ ಯಾರ ಜೊತೆನೂ ಅವಳು ಕನೆಕ್ಟ್ ಆಗಿಲ್ಲ. ಬಟ್ ಎಲ್ಲರ ಜೊತೆನೂ ಇರ್ತಾಳೆ, ಬಟ್ ಯಾರ ಜೊತೆನೂ ಕನೆಕ್ಟ್ ಆಗಿಲ್ಲ. ಅವಳು ಆಟ ಅವಳು ಅದ್ಭುತವಾಗಿ ಆಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ರಕ್ಷಿತಂಗೆ ಆ್ಯಕ್ಚುಲಿ ವಾರ ಕೊಟ್ಟು ಸಿಕ್ಕಿದ್ರೆ Kicchana chappale ಸಿಕ್ಬೋದು. ಯಾಕಂದರೆ ಅವಳು ಕಾಯಿನ್ ಕಲೆಕ್ಟ್ ಮಾಡಿರೋದಿರ್ಬೋದು, ಅವಳು ಧನುಷ್ ಹತ್ರ ಕಳ್ತನ ಮಾಡಿದ್ದಿರ್ಬೋದು ಕಾಯಿನ್ಸು. ತುಂಬ ಅದ್ಭುತವಾಗಿ ಟಾಸ್ಕ್ ಮಾಡಿದ್ದಾಳೆ. ಹಾಗೆ ಕ್ಯಾಪ್ಟನ್ಗೆ ಹೋಗಿ ಹೇಳ್ತಾಳೆ, ನೀವು ರಾಶಿಕನ ಅಶ್ವಿನಿ ಅವ್ರ ಜೊತೆ ಹಾಕಿ, ಇಲ್ಲಾಂದರೆ ಸೂರಜ್ನು ಕೂಡ ಮ್ಯಾನಿಪ್ಯುಲೇಟ್ ಮಾಡಿಬಿಡ್ತಾರೆ. ಸೂರಜ್ ಆಮೇಲೆ ಅವ್ರ ಜೊತೆ ಸೇರ್ಬಿಟ್ಟು ಆಮೇಲೆ ನೀವು ಹೇಳಿದ ಕೆಲಸ ಏನೂ ಮಾಡಲ್ಲ. ಆ ಥರ ಎಷ್ಟು ಬುದ್ಧಿವಂತೆ ಅಂದರೆ ಕ್ಯಾಪ್ಟನ್ ರಘು ಅವರು ಕೂಡ ಹೊಗಳುತ್ತಾರೆ, ನಿಜವಾಗ್ಲೂ ನೀನು ಬುದ್ಧಿವಂತೆ, ಚಿಕ್ಕವಳಾದ್ರೂ ಸಿಕ್ಕಾಪಟ್ಟೆ ಬುದ್ಧಿವಂತೆ ಇದೆಯಾ ಅಂತ ಎಲ್ಲ ಅವರು ಕೂಡ ಹೊಗಳುತ್ತಾರೆ. ನಿಜವಾಗ್ಲೂ she is very brilliant. ನನ್ನ ಪ್ರಕಾರ ಇನ್ನು ಮೂರನೆಯದಾಗಿ ಯಾರಿಗಾರೋ ಒಬ್ರು ಸಿಗ್ಬೋದೇನೋ, ಇವ್ರು ಮೂರು ಜನರಲ್ಲಿ ಇನ್ನೊಬ್ರಿಗೆ ಯಾರಿಗಾರು ಸಿಗ್ಬೋದೇನೋ ಅಂದರೆ ಅದು ರಘು ಅವ್ರಿಗೆ. ಅವರು ಆಟನೂ ಕೂಡ ಚೆನ್ನಾಗಿ ಆಡಿದ್ದಾರೆ, ಅವ್ರ ವ್ಯಕ್ತಿತ್ವ ಅಂತೂ ಅದ್ಭುತವಾಗಿದೆ ಗೈಸ್. ನಿಜವಾಗ್ಲೂ ಯಾರು ಅವ್ರ ಬಗ್ಗೆ ಕೆಟ್ಟದಾಗೆಲ್ಲ ಹೇಳಕ್ ಹೋಗ್ಬೇಡಿ. ಅವರು ಸ್ವಲ್ಪ ಬಾಡಿ ದಪ್ಪ ಇರ್ಬೋದು, ಆದರೆ ಅವ್ರ ವ್ಯಕ್ತಿತ್ವ ಅದ್ಭುತವಾದದ್ದು ಅಂತಲೇ ಹೇಳ್ಬೋದು. ಅವ್ರು ಟಾಸ್ಕ್ ಚೆನ್ನಾಗಿ ಆಡಿದ್ದಾರೆ, ಕ್ಯಾಪ್ಟನ್ಸಿಲಿ ಕೂಡ ಗೆದ್ದಿದ್ದಾರೆ. ಹಾಗೇನೆ ಅವ್ರು ಹೇಳ್ತಾರೆ, ಇಲ್ಲಿ ನಾವು ಒಬ್ಬರೇ ಆಡಕ್ಕೆ ಬಂದಿರೋದು. ತುಂಬ ಜನ ಹೇಳ್ತಿದ್ರು ಅವ್ರು ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಂಡ್ರು, ಟೀಮ್ದಿಂದ ಲೆಕ್ಕನೇ ಬರಲ್ವ ಅಂತ. ಬಟ್ ಇಲ್ಲಿ ಟೀಮು ಲೆಕ್ಕ ಅಂತ ಅವ್ರಿಗೊಂದು ಆಪರ್ಚುನಿಟಿ ಅಂತ ಕೊಟ್ಟಾಗ ಅವ್ರು ಉಳ್ಕೊಳ್ಳೋದು ನೋಡ್ತಾರೆ. ಇಲ್ಲಿ ಒಂಟಿಯಾಗಿ ಆಡಕ್ಕೆ ಬಂದಿರೋದು ಹೌದು, ಅಲ್ಲಿ ಇದು ವ್ಯಕ್ತಿತ್ವದ ಆಟನೂ ಹೌದು, ಬಟ್ ಇಲ್ಲಿ ಅವ್ರು ಉಳ್ಕೊಳ್ಳೋದು ಕೂಡ ನೋಡಬೇಕಾಗುತ್ತೆ. ಅದಕ್ಕೋಸ್ಕರ ಅವರು ಅವ್ರ ಆಟನ ಅಲ್ಲಿ ಆಡಿದ್ದಾರೆ ಅಂತಲೇ ಹೇಳ್ತೀನಿ ನಾನು. ಕಿಚ್ಚ ಸುದೀಪ್ ಸರ್ ಕೂಡ ಸೂರಜ್ಗೆ ಪ್ರಶ್ನೆ ಮಾಡೇ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ನೀನು ತಗೋಬೋದಿತ್ತು, ಇದು ನೀನು ಆಟಕ್ಕೆ ಬಂದಿದ್ಯಾ ಅಂತ ಅವ್ರಿಗೂ ಮೋಸ್ಟ್ಲಿ ಸೂರಜ್ ಪ್ರಶ್ನೆ ಮಾಡ್ಬೋದು ನನ್ನ ಪ್ರಕಾರ.
ಹಾಗೆಯೇ ನೋಡಿ, ನಿನ್ನೆ ರಘು ಅವರು ಅಶ್ವಿನಿ ಅವರು ಅಷ್ಟು ಟಾರ್ಚರ್ ಕೊಡ್ತಾರೆ. ಏನಂದ್ರೆ ಅವ್ರಿಗೆ ತರಕಾರಿಗಳು ಕಟ್ ಮಾಡಿಕೊಡಲ್ಲ, ಅವ್ರಿಗೆ ಊಟ ಕೂಡ ತಿನ್ನೋಕ್ಕಾಗೋದಿಲ್ಲ. ಅವ್ರು ಸುಮ್ಮನೆ ಪುಳಿಯೋಗರೆ ಗೊಜ್ಜು ಥರ ಮಾಡ್ಕೊಬಿಟ್ಟು ಸುಮ್ಮನೆ ಅನ್ನ ಕೂಡ ಒಂಥರ ಬೆಣ್ಣೆ ಥರ ಆಗ್ಬಿಟ್ಟಿರುತ್ತೆ, ಅದನ್ನೇ ಕಳ್ಸ್ಕೊಂಡು ಪಾಪ ತಿನ್ಕೊಳ್ತಾರೆ. ಆದರೆ ಅಶ್ವಿನಿ ಗಂಜಿ ಮಾಡಿ ತಂದು ಕೊಡ್ತಾರೆ, ಪಾಪ ತಿನ್ನಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ತಿನ್ನಿ ನೀವು ಊಟ ಅಂತ ಕೊಡೋಕೆ ಬರ್ತಾರೆ. ಬಟ್ ಅಲ್ಲೂ ಅಶ್ವಿನಿ ಅವ್ರ ದುರಾಂಕಾರ ತೋರಿಸ್ತಾರೆ. ಪರವಾಗಿಲ್ಲ, ಅಲ್ಲಿ ರಕ್ಷಿತಾ ಕೂಡ ಚೆನ್ನಾಗಿ ಟಾಂಗ್ ಕೊಟ್ಲು, ಪರವಾಗಿಲ್ಲ ಒಂದು ದಿವಸ ಫಾಸ್ಟಿಂಗ್ ಮಾಡಿ ಏನಾಗಲ್ಲ ಅಂತ. ಅಲ್ಲೂ ಕೂಡ ಏನು ರಕ್ಷಿತ ಎಷ್ಟು ಬುದ್ಧಿವಂತ ಅಂದರೆ ಎಷ್ಟು ಚೆನ್ನಾಗಿ ಟಾಂಗ್ ಕೊಡ್ಬೇಕು ಹಂಗೆ ಕೊಟ್ಬಿಟ್ಟು ಹಂಗೆ ಏನೋ ಸ್ಮೈಲ್ ಕೊಟ್ಕೊಂಡೆ ಕೊಟ್ಬಿಟ್ಟು ಹಂಗೆ ಬಂದ್ಬಿಡ್ತಾಳೆ. ಅಲ್ಲೂ ಕೂಡ ರಘು ಅವರ ವ್ಯಕ್ತಿತ್ವ ತುಂಬ ಎದ್ದು ಕಾಣಿಸ್ತು. ಈಗ ನೀವುಗಳು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಪ್ರಕಾರ ಈ ಮೂರು ಜನರಲ್ಲಿ ಯಾರಿಗೆ Kicchana chappale ಸಿಗಬೇಕು, ಹಾಗೆ ಇವ್ರು ಮೂರು ಜನದಲ್ಲಿ ಯಾರಿಗೆ ಸಿಗಬಾರ್ದು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ರಕ್ಷಿತಾ ಇಲ್ಲ gilli, ಇವರಿಬ್ಬರಲ್ಲಿ ಯಾರಿಗೋ ಒಬ್ರಿಗೆ ಸಿಗ್ಬೋದು ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ರಘುಗೆ ಸಿಕ್ಕಿದ್ರು ಸಿಗ್ಬೋದು ಗೈಸ್, ಯಾಕಂದರೆ ಒಳ್ಳೆ ವ್ಯಕ್ತಿತ್ವ, ಕಡಿಮೆ ಟೈಮ್ ಅಂತ ನೀವು ಸ್ವಲ್ಪ ಜನ ಯೋಚನೆ ಮಾಡೋಕ್ಕೆಲ್ಲ ಹೋಗ್ಬೇಡಿ. ಯಾಕಂದ್ರೆ ಕಡಿಮೆ ಟೈಮ್ ಆದ್ರೂ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಟ್ವಿಸ್ಟ್ ಏನಂದರೆ, ಕಿಚ್ಚ ಸುದೀಪ್ ಸರ್ಗೆ ಯಾರು ಇಷ್ಟ ಆಗಲಿಲ್ಲ ಈ ವಾರ ಅಂದರೆ ಯಾರಿಗೂ ಕೊಡೋದು ಇಲ್ಲ, ಅದೊಂದಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.